ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಶಿವಮೊಗ್ಗ ನಗರದ APMC ದಿನಸಿ ವರ್ತಕರ ಸಂಘದ ವತಿಯಿಂದ ರಾಮಾಚರಣೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಎಪಿಎಂಸಿಯಲ್ಲಿ ಇರುವಂತಹ ದಿನಸಿ ವರ್ತಕರ ಸಂಘದ ವತಿಯಿಂದ ಶ್ರೀರಾಮಾಚರಣೆಯನ್ನ ಮಾಡುವುದರ ಜೊತೆಯೇ ಪ್ರಾಣ ಪ್ರತಿಷ್ಠಾಪನಾ ದಿನವೆಂದು ಬಹುಭಕ್ತಿಯಿಂದ ಆಚರಿಸಿದರು. 1200 ಭಕ್ತಾದಿಗಳಿಗೆ ಪ್ರಸಾದ ಮತ್ತು ಪಾನಕವನ್ನ ಕೊಡುವುದರ ಜೊತೆಗೆ ತಮ್ಮ ಭಕ್ತಿಯನ್ನ ಶ್ರೀರಾಮ ಪ್ರಭುವಿಗೆ ಈ ಮೂಲಕ ಅರ್ಪಿಸಿದ್ದಾರೆ. ಸಂಘದ ಅಧ್ಯಕ್ಷರು ಹಾಲಸ್ವಾಮಿ ಮಾತನಾಡಿ, ರಾಮ ಮಂದಿರ ತಮ್ಮ ಜೀವಾಳವಾಗಿದ್ದು 540 ವರ್ಷಗಳ ನಾವು ಕಂಡ ಕನಸು ಕೇಂದ್ರ ಸರ್ಕಾರದ ಪ್ರಧಾನಿ ಮೋದಿಯವರಿಂದ ನನಸಾಗಿದೆ ಅಂತ ಹೇಳಿದರು. ಶ್ರೀರಾಮನ ಮಂದಿರಕ್ಕೆ ಕರ್ನಾಟಕದ ಕೊಡುಗೆ ಅಪಾರವಾದದ್ದು, ನಮಗೆ ಹೆಮ್ಮೆ ಇದೆ ಎಂದರು.
ನಾನು ಹಾಲ್ಸ್ವಾಮಿ ಅಂತ, ದಿನಸಿ ವರ್ತಕ ಸಂಘದ ಅಧ್ಯಕ್ಷ.
ಹಾಂ ಸರ್.
ಇವತ್ತಿನ ದಿನ ಏನು ಪುಣ್ಯ ದಿವಸ ಅಂತ ಎಲ್ಲರಿಗೂ ಗೊತ್ತಿರೋದೆ. ಈ ಏನು ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನಾ ಇದು ಕಾರ್ಯಕ್ರಮ ಅಯೋಧ್ಯೆಯಲ್ಲಿ ನಡೀತಾ ಇದೆ. ಇದ್ರೊಳಗೆ ನಮ್ಮದು ಒಂದು ಸಣ್ಣ ಸೇವೆ ಇರಲಿ ಅನ್ನೋದಕ್ಕೆ ಒಂದೇ ಉದ್ದೇಶದಿಂದ ಇವತ್ತಿಲ್ಲಿ ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಪಾನಕ, ಕೋಸಂಬರಿ ಮತ್ತು ಸ್ವೀಟ್ಸ್ ಇದನ್ನು ನನ್ನ ಅಂದಾಜು 1000ದಿಂದ 1300 ಜನಕ್ಕೆ ನಾವು ವಿತರಣೆ ಮಾಡಿದ್ದೀವಿ ಈಗ.
ನಂತರದಲ್ಲಿ ಮಾತನಾಡಿದ ಪ್ರಭು, ಈ ನಮ್ಮ ನಾಡು ಶಿಲೆಗಳ ತವರೂರು. ಯಾಕಪ್ಪ ಅಂದ್ರೆ ಈ ನಾಡಿನಿಂದ ಹೋದ ಕೃಷ್ಣ ಕಲ್ಲಿನಿಂದ ದೇಗುಲ ನಿರ್ಮಾಣವಾಗಿದೆ. ಒಂದು ಅದ್ಭುತ ರೂಪ ದೇವಸ್ಥಾನಕ್ಕೆ ಬಂದಿದೆ. ಹಾಗೆ ನಮ್ಮ ಕರುನಾಡಿನ ಶಿಲ್ಪಿ ಎಂದು ಪ್ರಖ್ಯಾತಗೊಂಡ ಮೈಸೂರು ಮೂಲದ ಅರುಣ್ ಅವರ ತನ್ನ ಕೈಚಳಕದಿಂದ ರಾಮಲಲ್ಲಾ ಮೂರ್ತಿಯು ರಾಮ ಮಂದಿರದ ಗರ್ಭಗುಡಿಯಲ್ಲಿ ಸೇರಿದಂತಾಗಿದೆ ಎಂದರು. News bureau HS Vishnu Prasad, News 81 Kannada.
ನಮ್ಮ ಮೈಸೂರು ಕರ್ನಾಟಕದವರೇ ಆದ ಶಿಲ್ಪಿ ಅರುಣ್ ಅವರು ಮಾಡಿರೋದು. ಹಾಗೂ ಪ್ರತಿಯೊಂದು ಕರ್ನಾಟಕದವರು ಎಲೆಕ್ಟ್ರಿಕ್ಕಿಂದ ಹಿಡ್ದು ಪ್ರತಿಯೊಂದು ನಮ್ಮ ಕರ್ನಾಟಕದಿಂದನೇ ರಾಮ ಮಂದಿರಕ್ಕೆ ಭಾಳವನ್ನು ಸೇವೆಗಳನ್ನು ಮಾಡಿದ್ದಾರೆ.